Hi friends, welcome back to my channel. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಬಸಳೆ ಸೊಪ್ಪು ಮಾಡ್ತಾಯಿದ್ದೀವಿ, ತಂಬುಳಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬಸಳೆ ಸೊಪ್ಪು ಒಂದು ಕಟ್ಟು, ಕೊತ್ತಂಬರಿ, ಕರಿಬೇವು, ಈರುಳ್ಳಿ. ಮೊದಲು ಸಾಸಿವೆ ಹಾಕೊಬೇಕು. ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕೊಬೇಕು. ಈರುಳ್ಳಿ ಹಾಕೊಬೇಕು, ಕೊತ್ತಂಬರಿ ಹಾಕೊಬೇಕು, ಕರಿಬೇವು, ಬಸಳೆ ಸೊಪ್ಪು ಎಲ್ಲ ಕುಯ್ಕೊಂಡಿದ್ವಿ, ಅದನ್ನೆಲ್ಲ ಹಾಕೊಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಬೇಕು ಒಂದ್ಸಲ. ಇದಕ್ಕೆ ಉಪ್ಪು ಹಾಕೊಬೇಕು ಇವಾಗ ರುಚಿಗೆ ತಕ್ಕಷ್ಟು. ನೋಡಿ, ಇವಾಗ ಆಗಿದೆ, ಆಫ್ ಮಾಡ್ಬೇಕು ಇವಾಗ. ಇವಾಗ ಮೊಸರು ಹಾಕೊಂಡು ತಿನ್ಬೇಕು ಇವಾಗ. ನೋಡಿ, ಬಸಳೆ ಸೊಪ್ಪು ತಂಬುಳಿ ರೆಡಿ ಇದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಾಯೆಲ್ಲ ಹುಣ್ಣಾಗಿದ್ರೆ ಅದಕ್ಕೆಲ್ಲ ತುಂಬ ಒಳ್ಳೆಯದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.